ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಕೆಲವರು ನೋಡಿ ಎಲ್ಲ ವಿಚಾರಗಳಲ್ಲೂ ಅಗತ್ಯಕ್ಕಿಂತ ಹೆಚ್ಚಾಗಿ ಚಿಂತಿಸುತ್ತಾರೆ, ವಿಪರೀತ ಶಾಸ್ತ್ರ ಮಾಡ್ತಾರೆ, ಸುತ್ತಲಿರುವ ಎಲ್ಲರಿಗೂ ಕಿರಿಕಿರಿ ಮಾಡ್ತಾರೆ. ಇಂಥವರನ್ನು ಷಡ್ಗವ್ಯದವರು ಎನ್ನುತ್ತಾರೆ. ಅದರ ಬಗ್ಗೆ ಹೇಳ್ತೇನೆ ಕೇಳಿ. ಕೇಳ್ತಾ ಕೇಳ್ತಾ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇದು ಶತಮಾನಗಳ ಹಿಂದಿನ ಕತೆ. ಒಂದು ಗುರುಕುಲವಿತ್ತು. ಗುರುಗಳು ಶಿಷ್ಯರು ಇದ್ದರು. ಅವರಲ್ಲೊಬ್ಬ ಶಿಷ್ಯ ಗಾಂಪ ತುಂಬಾ ಶಾಸ್ತ್ರಗಳನ್ನು ಪಾಲಿಸುತ್ತಿದ್ದ. ಅವನ ಶಬ್ದಕೋಶದಲ್ಲಿ ಕಾಂಪ್ರಮೈಸ್, ಅಡ್ಜಸ್ಟ್ಮೆಂಟ್ ಎಂಬ ಪದಗಳೇ ಇರಲಿಲ್ಲ. ಪ್ರತಿ ಸಂಪ್ರದಾಯವನ್ನು ಗ್ರಂಥಗಳಲ್ಲಿ ಬರೆದಂತೆ ಚಾಚು ತಪ್ಪದೆ ಪಾಲಿಸುತ್ತಿದ್ದ. ಇಂತಹ ಶಿಷ್ಯೋತ್ತಮ ಒಂದು ದಿನ ನದಿಯಲ್ಲಿ ಸ್ನಾನ ಮಾಡ್ತಾ ತರ್ಪಣ ಬಿಡ್ತಾ ಇದ್ದ. ತರ್ಪಣಕ್ಕೆಂದು ಬೊಗಸೆಯಲ್ಲಿ ನೀರನ್ನು ಕೈಗೆತ್ತಿಕೊಂಡಾಗ ನೀರಲ್ಲೇನೋ ಕೈಗೆ ಬಂತು. ಬೆಚ್ಚಿ ಕಣ್ಣು ತೆರೆದು ನೋಡಿದರೆ ಮಾವಿನ ಗೊರಟೆ. ಸುತ್ತ ನೋಡಿದರೆ ರಾಶಿ ರಾಶಿ ಗೊರಟೆಗಳು ತೇಲಿ ಬರುತ್ತಿದ್ದವು. ಗಾಂಪನ ಜೀವವೇ ಹಾರಿಹೋಯಿತು. ಸಾಧಾರಣ ಜನರಾದ್ರೆ ಏನ್ ಮಾಡ್ತಾರೆ? ಆ ಗೊರಟೆಗಳನ್ನು ದೂರ ಸರಿಸಿ ಮತ್ತೊಮ್ಮೆ ಸ್ನಾನ ಮಾಡಿ ಕಾರ್ಯ ಮುಂದುವರಿಸುತ್ತಾರೆ. ಆದರೆ ಇವನು ಹಾಗಲ್ಲ, ಭಾರಿ ಕಟ್ಟುನಿಟ್ಟಿನ ಮನುಷ್ಯ. ಅವನ ಯೋಚನಾ ಲಹರಿ ಬೇರೆ ದಿಕ್ಕಿನಲ್ಲಿ ಓಡಿತು. ಇದು ಯಾರು ತಿಂದೆಸೆದ ಗೊರಟೆಗಳಿರಬಹುದು? ಮೊದಲನೆಯದಾಗಿ ಇದರಿಂದ ನನಗೆ ಮೈಲಿಗೆ ಆಯಿತು. ಎರಡನೆಯದಾಗಿ ಇದು ಯಾವ ಜಾತಿಯವರು ತಿಂದೆಸೆದದ್ದೋ ಏನೋ. ಅಯ್ಯೋ, ಮೈಲಿಗೆಯ ಜೊತೆಗೆ ಜಾತಿಯೂ ಕೆಟ್ಟಿತಲ್ಲ, ಇನ್ನು ಪೂರಾಪೂರ ಶುದ್ಧೀಕರಣ ಆಗಬೇಕು. ಆದರೆ ಶುದ್ಧೀಕರಣಕ್ಕೆ ಮೊದಲು ಇದನ್ನು ಯಾರು ಬಿಸಾಡಿದ್ದು ಎಂದು ನೋಡಬೇಕು. ಹೀಗಂದುಕೊಳ್ಳುತ್ತಾ ಗೊರಟೆಗಳು ತೇಲಿ ಬರುತ್ತಿರುವ ದಿಕ್ಕಿಗೆ ಈಜತೊಡಗಿದ. ಸ್ವಲ್ಪ ದೂರ ಈಜಿದ ನಂತರ ಸಿಕ್ಕಿತು. ಯಾವುದೋ ಕಾಡು ಜನರು ಮಾವಿನ ಹಣ್ಣಿನ ತಿರುಳನ್ನು ತೆಗೆದು ಗೊರಟೆಗಳನ್ನು ಬಿಸಾಡುತ್ತಿದ್ದರು. ತಿರುಳನ್ನು ದೊಡ್ಡ ಬಾಣ್ಲೆಯಲ್ಲಿ ಹಾಕಿ ಏನೋ ಅಡಿಗೆ ತಯಾರಿಸುತ್ತಿದ್ದರು. ಗಾಂಪನಿಗೆ ಒಂದು ಸಮಾಧಾನವೆಂದರೆ ಇವು ತಿಂದೆಸೆದ ಗೊರಟೆಗಳಲ್ಲ, ಹೀಗಾಗಿ ಮೈಲಿಗೆ ಆಗ್ಲಿಲ್ಲ. ಆದ್ರೆ ಅಪವಿತ್ರವಾಯಿತಲ್ಲ, ಜಾತಿ ಕೆಟ್ಟಿತಲ್ಲ. ಯಾರೋ ಕೀಳು ಜಾತಿಯ ಜನರು ಮುಟ್ಟಿ ಎಸೆದ ಗೊರಟೆ ನನ್ನ ದೇಹವನ್ನು ಸೋಕಿ ಅಪವಿತ್ರ ಮಾಡಿದೆ. ಹೀಗಾಗಿ ಇದಕ್ಕೆ ಸಾಧಾರಣ ಶುದ್ಧಿ ಸಾಲದು, ಇನ್ನೇನಾದ್ರೂ ಮಾಡಬೇಕು ಎಂದು ಯೋಚಿಸಿದ ಗಾಂಪ. ಸಾಮಾನ್ಯವಾಗಿ ಶುದ್ಧೀಕರಣ ಕ್ರಿಯೆಗೆ ಪಂಚಗವ್ಯವನ್ನು ಬಳಸುತ್ತಾರೆ. ಪಂಚಗವ್ಯವೆಂದರೆ ಹಾಲು, ಮೊಸರು, ತುಪ್ಪ, ಸೆಗಣಿ ಮತ್ತು ಗೋಮೂತ್ರಗಳ ಮಿಶ್ರಣ. ಈ ಮಿಶ್ರಣವನ್ನು ಶುದ್ಧೀಕರಣದ ಪ್ರೋಕ್ಷಣೆಗಾಗಿ ಉಪಯೋಗಿಸುತ್ತಾರೆ. ಹಾಗೆ ಆಪೋಷಣ ಅಂದರೆ ತೀರ್ಥವಾಗಿಯೂ ಸ್ವೀಕರಿಸುತ್ತಾರೆ. ಶುದ್ಧೀಕರಣದ ಕ್ರಿಯೆಯಲ್ಲಿ ತೊಡಗಿದ ಗಾಂಪನಿಗೆ ಪಂಚಗವ್ಯ ಸಾಕಾಗ್ಲಿಲ್ಲ. ಏನು ಮಾಡಲಿ ಎಂದು ತಲೆಕೆಡಿಸಿಕೊಂಡ. ಸೆಗಣಿ ಗೋಮೂತ್ರ ಸಂಗ್ರಹಿಸಲು ಕೊಟ್ಟಿಗೆಗೆ ಹೋದ ಗಾಂಪ. ಹಸುವನ್ನು ನೋಡಿ ಅವನಿಗೆ ಉಪಾಯವೊಂದು ಹೊಳೆಯಿತು.
ಹಸುವಿನ ದೇಹದಲ್ಲೆಲ್ಲ ಅದರ ಕಿವಿ ಅತ್ಯಂತ ಶ್ರೇಷ್ಠ ಎಂದು ಗ್ರಂಥಗಳಲ್ಲಿ ಓದಿದ್ದು ನೆನಪಿಗೆ ಬಂತು. ತಕ್ಷಣ ಕಾರ್ಯೋನ್ಮುಖನಾದ. ಕತ್ತರಿ ತೆಗೆದುಕೊಂಡು ಹಸು ಅಂಬಾ ಎಂದು ಬಾಯಿ ಬಡುಕೊಳ್ಳುತ್ತಿರುವಂತೆ ಕಿವಿಯ ತುದಿಭಾಗದ ಒಂದು ತುಣುಕನ್ನು ಕತ್ತರಿಸಿಕೊಂಡ. ರಕ್ತ ಒಸರುತ್ತಿರುವ ಕಿವಿಯ ಚೂರನ್ನು ಪಂಚಗವ್ಯಕ್ಕೆ ಸೇರಿಸಿದ. ಕಿವಿ ಚೂರಿನ ಸಮೇತ ಸೇವಿಸಿದ. ಕಿವಿ ಎಂದರೆ ದೇಹದ ಭಾಗ, ಅದನ್ನು ಸೇವಿಸಿದರೆ ಮಾಂಸ ತಿಂದಂತೆ ಅಂತ ಅವನ ತಲೆಗೆ ಹೋಗಲೇ ಇಲ್ಲ. ಗೊತ್ತಾಯ್ತಲ್ಲ ಈಗ, ಪಂಚಗವ್ಯಕ್ಕೆ ಕಿವಿಯ ಚೂರು ಸೇರಿಸಿದಾಗ ಅದು ಷಡ್ಗವ್ಯವಾಯಿತು. ಷಟ್ ಎಂದರೆ ಆರು. ಹೀಗಾಗಿ ಓವರ್ ಪ್ರಾಕ್ಟೀಸ್ ಮಾಡುವವರನ್ನು ಷಡ್ಗವ್ಯದವರು ಎನ್ನುವ ಪ್ರತೀತಿ ಬಂತು. ಹೇಗನಿಸಿತು ನನ್ನ ಕತೆ? ಮತ್ತೆ ಸಿಗೋಣ.